ಹಾಯ್ ಹೆಲೋ ಫ್ರೆಂಡ್ಸ್, ಇದು ಮಂಗಳವಾರದ ಮಾರ್ನಿಂಗ್ ವ್ಲಾಗು. ಸಾನ್ವಿನ ಸ್ಕೂಲ್ ಕಳಿಸ್ಬಿಟ್ಟು ಇನ್ನು ಸ್ವಲ್ಪ ಬಟ್ಟೆ ಜಾಸ್ತಿ ಇತ್ತು, ವಾಶ್ ಮಾಡೋಣ ಅಂತ ಹೊರಡೋಣ ಅನ್ನೋಷ್ಟೊತ್ತಿಗೆ ಮಗು ಮಲ್ಕೊಂಬಿಡ್ತು. ಸರಿ ಆಯಿತು, ಅವ್ನು ಮಲಗಿಸ್ಬಿಟ್ಟೆ ಮೇಲೆ ಹೋಗಿತಾ ಇರೋಣ, ಸೌಂಡ್ ಬಂದರೆ ಕೆಳಗಡೆಗೆ ಇಳಿದು ಬರೋಣ ಅಂತ ಹೇಳಿ ಎಲ್ಲ ಬಟ್ಟೆ ಎಲ್ಲ ನೆನೆಸ್ಬಿಟ್ಟು ಬಂದೆ. ಇನ್ನೊಂದು ಸತಿ ಚೆಕ್ ಮಾಡೋಣ ಅಂತ ಅವ್ನು ಮಲಗಿದಾನ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಕೆ ಕೆಳಗಡೆಗೆ ಬಂದಿದ್ದೆ. ನೋಡಿದ್ರೆ ಮಲಗಿದ್ದ. ಬಟ್ಟೆ ಎಲ್ಲ ವಾಶ್ ಮಾಡ್ತಿದ್ದೀನಿ. ವಾಶ್ ಮಾಡಿಬಿಟ್ಟು ಇನ್ನೊಂದು ಸತಿ ಹೋಗಿದ್ರೆ ಎದ್ದಿದ್ದ ನೋಡಿ. ಎದ್ದು ಅವನ ಮೇಲೆ ಕೆತ್ಕೊಂಬಂದೆ. ಎಲ್ಲ ನೋಡಿ ಅವನು ಆಟ ಆಡ್ತಿದ್ದಾನೆ ನೀರಲ್ಲಿ. ಒಂದು ಹಾಫ್ ಆನ್ ಅವರು ಮಲಗಲಿಲ್ಲ ಅವನು. ಮಲಗಿದಾಗ ಬಟ್ಟೆ ಒಕ್ಕೊಳ್ಳೋಣ ವಾಶ್ ಮಾಡೋಣ ಅಂದರೆ ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅಷ್ಟೊತ್ತಿಗೆ ಎದ್ಬಿಟ್ಟಿದ್ದ. ಅಳ್ತಿದ್ದ ಎದ್ದು, ಸೌಂಡ್ ಕೇಳಿಸ್ತು ಮೇಲಕ್ಕೆ. ಸರಿ ಅಂತ ಕೆಳಗಡೆಗೆ ಹೋಗಿ ಎತ್ಕೊಂಡು ಅವ್ನು ಬಂದು ಆಟ ಆಡಿಸ್ಕೊಂಡು ಹಂಗೆ ವಾಶ್ ಮಾಡಿಬಿಟ್ಟೆ. ನೋಡಿ ಬಟ್ಟೆ ಎಲ್ಲ ಕಂಪ್ಲೀಟ್ ಆಯಿತು, ಇನ್ನೋಗಿ ಅಡುಗೆ ಸ್ಟಾರ್ಟ್ ಮಾಡಬೇಕು.